Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸೆವೆಂಟಿ ನೈನ್ ಇಂದಿನ ಸಂಚಿಕೆಯಲ್ಲಿ ದಾಮೋದರ್ ಇಂದು ಎಂತ ಚತುರ ಅಂತ ತಿಳಿದಿದ್ದ. ಹಾಗಾಗಿ ತನ್ನ ತಂಗಿ ಫೋನ್ ತರಿಸಿಕೊಂಡಿದ್ದಾಳ ಎಂದು ಯೋಚಿಸ್ತಿದ್ದ. ಮನದಲ್ಲೇ ಇನ್ನೊಮ್ಮೆ ಸಿಗ್ನಲ್ ಸಿಕ್ಕಿದ ತಕ್ಷಣ ಯಾರಿಗೂ ಗೊತ್ತಾಗದಂತೆ ಅವಳ ರೂಮ್ಗೆ ಹೋಗಿ ಚೆಕ್ ಮಾಡಬೇಕು, ಇವತ್ತೇನೋ ತಪ್ಪಿಸ್ಕೊಂಡಿದ್ದಾಳೆ ಎಂದವನು ಬೆಳಗ್ಗೆ ಅಗಸ್ತ್ಯ ಬಂದಿದ್ದು ನೆನೆದು ಅವನು ಸುಮ್ಮನೆ ಇರುವ ವ್ಯಕ್ತಿ ಅಲ್ಲ, ಹೇಗಾದ್ರೂ ಮಾಡಿ ಅವನನ್ನ ಈ ಕಡೆ ಬರದಂತೆ ತಡಿಬೇಕು ಎಂದು ಯೋಚಿಸ್ದ. ಮುಂದೆ ದಿನ ಹುರುಳಿದಂತೆ ಇಂದು ಹೇಗೆ ಕಾಲ್ ಮಾಡೋಕೆ ನೋಡಿದ್ರು ಯಾರೋ ಕಾಲ್ ಮಾಡ್ತಿದ್ದಾರೆ ಎಂದು ದಾಮೋದರ್ ಮೊದಲು ಸಂಶಯದಲ್ಲಿ ಬಂದು ಚೆಕ್ ಮಾಡುತ್ತಿದ್ದಿದ್ದು ಇಂದುನೇ. ಇಂದು ಹೇಗಾದ್ರೂ ಮಾಡಿ ಅಗಸ್ತ್ಯನ ಜೊತೆ ಮಾತಾಡಬೇಕು ಎಂದು ಹೊರಗೆ ಹೋಗೋಣ, ಸ್ವಲ್ಪ ಶಾಪಿಂಗ್ಗೆ ಹೋಗಬೇಕು ಎಂದು ಕೇಳಿದ್ಲು. ಅದಕ್ಕೆ ದಾಮೋದರ್ ಸರಿ ಹೋಗೋಣ ಎಲ್ಲ ಎಂದು ಒಪ್ಪಿಗೆ ಕೊಟ್ಟವರು ರಾತ್ರೋರಾತ್ರಿ ದೊಡ್ಡವರ ಜೊತೆಯಲ್ಲಿ ಮಾತಾಡಿ ಅಮರ್ ಮತ್ತೆ ಇಂದು ನಿಶ್ಚಿತಾರ್ಥ ಮಾಡೋಣ, ಅದಕ್ಕೆ ನಾಳೆಯಿಂದನೇ ತಯಾರಿ ಮಾಡೋಣ ಎಂದು ನಿರ್ಧಾರ ಮಾಡ್ದ. ದಾಮೋದರ್ ಮಾತಿಗೆ ಯಾರೂ ಇಲ್ಲ ಎನ್ನಲಿಲ್ಲ, ಎಲ್ಲರೂ ಖುಷಿಯಿಂದನೇ ಸಮ್ಮತಿಸಿದರು. ಮರುದಿನ ಇಂದು ಖುಷಿಯಿಂದ ರೆಡಿಯಾಗಿ ಹೊರ ಬಂದರೆ ಎಲ್ಲರ ಮುಖದಲ್ಲೂ ನಗು ತುಂಬಿತು. ದಾಮೋದರ್ ಇಂದು ಬಳಿ ಬಂದವನು, ಬಾರಮ್ಮ, ಇವತ್ತು ನೀನು ಏನೇನು ತಗೋಬೇಕೋ ತಗೋ, ಒಡವೆ ಸೀರೆ ಏನು ಬೇಕೋ ತಗೋ ಎಂದ ನಗುತ್ತ. ಅಮರ್ ಕೂಡ ತುಂಬ ಖುಷಿಯಲ್ಲಿ ನಿಂತಿದ್ದ. ಇಂದು ಮುಖ ನೋಡ್ತಾ ಇಂದು ಏನೋ ಮಿಸ್ ಹೊಡಿತಿದೆ ಇಲ್ಲಿ ಎಂದು ಯೋಚಿಸಿ, ನನಗೆ ಅಷ್ಟೆಲ್ಲ ಏನು ಬೇಡ, ನಾನು ಕೆಲವು ಸೀರೆ ತಗೋಬೇಕು ಅಷ್ಟೇ ಎಂದಳು ನಯವಾಗಿ. ಅವಳ ಮಾತು ಕೇಳಿದ ಅಜ್ಜಿ ನಗುತ್ತಾ, ಈ ಚೌದ್ರಿ ಮನೆ ಫಂಕ್ಷನ್ ಅಂದರೆ ಸುಮ್ಮನೆನಾ, ಅದು ಇಡೀ ಊರಿಗೆ ತಿಳಿಬೇಕು, ಅಷ್ಟು ಅದ್ಧೂರಿಯಾಗಿ ಇರುತ್ತೆ ನನ್ನ ಮೊಮ್ಮಗಳು ಮತ್ತೆ ಮೊಮ್ಮಗನ ನಿಶ್ಚಿತಾರ್ಥ ಎಂದರು ಇಂದು ಕೆನ್ನೆ ಮುಟ್ಟಿ. ಇಂದು ಆ ಮಾತು ಕೇಳಿ ತುಸು ಕನ್ಫ್ಯೂಸ್ ಆದರೂ ಮುಖದ ಮೇಲೆ ಬಾರದ ನಗು ತಂದುಕೊಂಡು, ಯಾರ ನಿಶ್ಚಿತಾರ್ಥ ಎಂದಳು ಎಲ್ಲರ ಮುಖವನ್ನು ನೋಡುತ್ತಾ. ದಾಮೋದರ್, ಮತ್ತಿನ್ಯಾರದು ಹಿಂದು, ನಿನ್ನದು ಮತ್ತೆ ಅಮರ್ದು, ಅದರ ಶಾಪಿಂಗ್ಗೆ ಇವತ್ತು ಹೋಗೋಣ ಅಂದಿದ್ದು ಎಂದ ನಗುತ್ತಾ. ಈಗ ಇಂದು ಶಾಕ್ನಲ್ಲಿ ಎಲ್ಲರ ಕಡೆ ನೋಡಿದ್ರೆ ದಾಮೋದರ್ ನಗುತ್ತಾ, ಇನ್ನು ಎಷ್ಟು ದಿನ ಹೀಗೆ ಒಂಟಿಯಾಗಿರ್ತೀಯ, ನಮಗೂ ಮಕ್ಕಳು ಮರಿ ಮಾಡಿಕೊಳ್ಳುವ ಆಸೆ ಇದೆ ಎಂದು. ಮೊದಲಾದರೆ ನಮ್ಮನೆ ಪ್ರಾಬ್ಲಮ್ ಸಲುವಾಗಿ ಎಲ್ಲ ಆಸೆ ತೊರೆದು ಸುಮ್ಮನಾಗಿದ್ದು. ಈಗ ನಿನ್ನ ಅತ್ತಿಗೆ ಡಾಕ್ಟರ್ ಸಲಹೆ ಮೇರೆಗೆ ಇನ್ನು ಸ್ವಲ್ಪ ದಿನಕ್ಕೆ ಎಲ್ಲ ಸರಿಯಾಗುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಅಪ್ಪನ ವಂಶ ಉಳಿಸೋಕಾದ್ರೂ ನಮಗೂ ಮಕ್ಕಳು ಬೇಕು ಅಲ್ವಾ? ನೀನು ಹೀಗೆ ಒಂಟಿಯಾಗಿ ನನ್ನ ಕಣ್ಮುಂದೆ ಓಡಾಡ್ತಿದ್ರೆ ನನಗೆ ಹೇಗೆ ಸಂತೋಷವಾಗಿ ಇರೋಕ್ಕಾಗತ್ತೆ? ಅದಕ್ಕೆ ನಿನಗೊಂದು ಮದುವೆ ಮಾಡಿ ನಾನು ಜವಾಬ್ದಾರಿಯಿಂದ ಮುಕ್ತ ಆದರೆ ನನ್ನ ಜೀವನದ ಕಡೆ ಫೋಕಸ್ ಮಾಡೋಕ್ಕೆ ಸರಿಯಾಗುತ್ತೆ. ಅದಕ್ಕೆ ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸಿದ್ರೆ ನನಗೂ ಒಂದು ಸಮಾಧಾನ ಎಂದ. ಇಂದು ತುಸು ಉಪ್ಪು ಗಂಟಕಿ ದಾಮೋದರ್ಗೆ ಬೈಯೋಕೆ ಬಾಯಿ ತೆರೆದವಳು ಎಲ್ಲರ ಮುಖ ನೋಡಿ ತನ್ನ ಕೋಪ ತಾನೇ ತಡೆದು, ನಾನು ನಿನ್ನ ಜೊತೆ ಮಾತಾಡಬೇಕು ಅಣ್ಣ ಎಂದಳು ಗಂಭೀರವಾಗಿ. ದಾಮೋದರ್, ಆಗ್ಲಿ ಮಾತಾಡಿ ಬಂದೆ, ಈಗಾಗಲೇ ಮಾಲ್ ಪೂರ್ತಿ ಬುಕ್ ಆಗಿದೆ ಎಂದು. ಹೀಗೆ ನಾವು ತಡ ಮಾಡಿದ್ರೆ ಹೇಗೆ, ಕಮಾನ್ ಕಮಾನ್ ಎಂದವನು ಅಜ್ಜಿ ಹೋಗಿ ಬರ್ತೀವಿ ಎಂದು ಹೊರಟೆ ಬಿಟ್ಟ. ಅಮರ್ ತಂದೆ ತಾಯಿ ಇಬ್ರು ನೀವಿಬ್ರು ಒಟ್ಟಿಗೆ ಬನ್ನಿ ಎಂದವರು ದಾಮೋದರ್ ಜೊತೆಗೆ ಹೊರಡ್ತಾರೆ. ಇಂದು ಮಾತನ್ನ ಯಾರು ಕೇಳಿಕೊಳ್ಳುವ ವ್ಯವಧಾನ ತೋರದೆ ತರಾತುರಿನಲ್ಲಿ ಹೋಗೇ ಬಿಡ್ತಾರೆ. ಎಲ್ಲ ಹೋದ ಮೇಲೆ ಅಜ್ಜಿ ಬೇಗ ಹೋಗಿ ಬನ್ನಿ, ಒಳ್ಳೆಯಗಳಿಗೆ ಇದು ಶುಭ ಕಾರ್ಯಕ್ಕೆ ಎಂದವರು ಅವರು ಕೂಡ ಹೋಗ್ತಾರೆ. ಇನ್ನು ಉಳಿದಿದ್ದು ಅಮರ್ ಮತ್ತೆ ಇಂದು. ಇಂದು ಮುಖ ನೋಡಿದ ಅಮರ್, ಬನ್ನಿ ಹೋಗೋಣ, ನಮಗಾಗಿ ಕಾಯ್ತಿರ್ತಾರೆ ಎಂದ. ಇಂದು ನನಗೊಂದು ಕಾಲ್ ಮಾಡೋಕ್ಕೆ ಚಾನ್ಸ್ ಸಿಗುತ್ತೆ. ಮೊದಲು ಅಗಸ್ತ್ಯ ಅವರ ಬಳಿ ಮಾತಾಡಿ ಮುಂದಕ್ಕೆ ಏನು ಮಾಡೋದು ಎಂದು ಯೋಚಿಸುವ ಎಂದುಕೊಂಡವಳು ಅಮರ್ ಹಿಂದೆ ಮಾಲ್ಗೆ ಹೋಗ್ತಾಳೆ. ಹಿಂದುಗೆ ಇಷ್ಟ ಇಲ್ಲದಿದ್ರೂ ಸೀರೆ ನೋಡೋಕ್ಕೆ ಕೂರ್ತಾಳೆ. ಅಲ್ಲಿ ಅಮರ್ ತನಗೆ ಇಷ್ಟ ಆಗಿದ್ದನ್ನು ಚೂಸ್ ಮಾಡಿ ಇಂದು ಟ್ರೈ ಮಾಡು ಎಂದ. ಇಂದು ಅಲ್ಲೇ ಇದ್ದ ಇನ್ನೊಂದು ಕೈಗೆ ಸಿಕ್ಕ ಸೀರೆ ತಗೊಂಡು ತನಗೆ ಒಪ್ಪಿಗೆ ಆದ ಸೀರೆ ಎಂದು ನನಗಿದು ಇಷ್ಟ ಆಯಿತು ಎಂದಳು. ದಾಮೋದರ್, ಆಗ್ಲಿ ಎರಡು ಟ್ರೈ ಮಾಡಮ್ಮ ಎಂದ. ಇಂದು ತನ್ನ ಬ್ಯಾಗ್ ಹಿಡಿದು ಟ್ರಯಲ್ ರೂಮ್ಗೆ ಹೋಗುವಾಗ ದಾಮೋದರ್, ಇಂದು ಆ ಬ್ಯಾಗ್ ಕೊಡಮ್ಮ ಎಂದವನು ಅವಳ ಪರ್ಮಿಷನ್ ತಗೊಳ್ಳದೆ ಬ್ಯಾಗ್ ಕಿತ್ಕೊಂಡು ಅಲ್ಲೆಲ್ಲ ಬ್ಯಾಗ್ ಹಲೋ ಇಲ್ಲ ಕಣಮ್ಮ ಎಂದನಾಗತ್ತ. ಇಂದು ಹುಬ್ಬು ಗಂಟಿಗೆ ನೋಡಿದವಳು ದವಡೆ ಕಚ್ಚಿ ಸೀರೆ ಹಿಡಿದು ಟ್ರಯಲ್ ರೂಮ್ಗೆ ಹೋಗಿ ತಾನು ಚೂಸ್ ಮಾಡ್ದ ಸೀರೆ ತಗೊಂಡು ಹುಟ್ಟು ಕೋಪದಲ್ಲೇ ಹೊರಗೆ ಬಂದ್ಲು. ಆದರೆ ಅವಳ ನತದೃಷ್ಟ ಅಲ್ಲಿ ಅಗಸ್ತ್ಯ ಇದ್ದ. ಅದು ಅಮರ್ ಮತ್ತೆ ಅಗಸ್ತ್ಯನಿಗೆ ಪರಿಚಯವಿದ್ದ ಕ್ಲೈಂಟ್ ಜೊತೆ. ಇಂದು ಅಗಸ್ತ್ಯನ ಮುಖ ನೋಡಿ ಹಾಗೆ ನಿಂತರೆ ಅಗಸ್ತ್ಯ ಕೂಡ ಏನು ಹೊರತಾಗಿರಲಿಲ್ಲ.
ಅವನು ಕೂಡ ತನ್ನ ನೆಚ್ಚಿನ ಬಣ್ಣದ ಸೀರೆಯಲ್ಲಿ ಹಿಂದೂ ಇರೋದು ನೋಡಿ ಹಾಗೆ ನೋಡುತ್ತಾ, ಹೇಗಿದ್ಯಾ, ಯಾಕಿಷ್ಟು ಸೊರ್ಗಿದ್ಯಾ ಹಿಂದೂ ಎಂದು ಮನದಲ್ಲೇ ನುಡಿದ್ರೆ ಹಿಂದೂ ಕೂಡ, ಅಗಸ್ತ್ಯವರೇ ನನ್ನ ಇಲ್ಲಿಂದ ಕರ್ಕೊಂಡೋಗಿ, ನನಗೆ ಇವ್ರ ಜೊತೆ ಇರೋಕೆ ಇಷ್ಟ ಇಲ್ಲ, ಪ್ಲೀಸ್ ನಿಮ್ಮ ದಮ್ಮಯ್ಯ ಎಂದುಕೊಂಡವಳು ತುಸು ಜಾಸ್ತಿ ದಾಡಿ ಬಿಟ್ಟಿರುವ ಅಗಸ್ತ್ಯನ ಮುಖ ನೋಡುತ್ತಾ, ಅಮ್ಮ ಇಲ್ಲ ಅಂತ ಸೊರ್ಗಿದ್ದಾರೆ, ಅಮ್ಮನನ್ನು ಕಳ್ಕೊಂಡ ಮಕ್ಕಳ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದು ನನಗೂ ಗೊತ್ತು ಎಂದುಕೊಂಡು ಹಾಗೆ ನಿಲ್ತಾಳೆ. ಅಲ್ಲೇ ಅಗಸ್ತ್ಯ ಜೊತೆ ಇದ್ದ ಕ್ಲೈಂಟ್ ಅಮರ್ ಜೊತೆ ಮಾತಾಡ್ತಿದ್ರು. ಅಷ್ಟೊತ್ತಿಗೆ ಅಮರ್ ಇಂದು ಮುಖ ನೋಡಿ ಅವಳ ಕಣ್ಣು ಅಗಸ್ತ್ಯನ ಮೇಲೆ ಇರೋದು ನೋಡಿ ಒಮ್ಮೆ ಅಗಸ್ತ್ಯನ ಕಡೆ ನೋಡ್ದ. ಅಗಸ್ತ್ಯ ತುಸು ಡಲ್ಲಾಗಿ ನಿಂತಿದ್ದು ನೋಡಿ ವ್ಯಂಗ್ಯವಾಗಿ ನಗುತ್ತಾ, ಹೇ ಹಿಂದೂ ಬಾ ಇಲ್ಲಿ ಎಂದವನು ಅವನ ಜೊತೆ ಮಾತಾಡುತ್ತಾ ನಿಂತಿದ್ದ ವ್ಯಕ್ತಿಗೆ, ಮೀಟ್ my fiancée Indu, Indu Chaudhary, ನಮ್ಮ ಅತ್ತೆ ಮಗಳು ಎಂದು ಪರಿಚಯ ಮಾಡಿಕೊಟ್ಟ. ಅಗಸ್ತ್ಯನ ಕಿವಿ ನೆಟ್ಟಗಾಯ್ತು. ಅವನು ಅಲ್ಲಿ ಮೀಟಿಂಗ್ ಸಲುವಾಗಿ ಬಂದಿದ್ದ. ಎಲ್ಲ ಮುಗಿದ ಮೇಲೆ ಹೋಗುವಾಗ ಅಲ್ಲೇ ಅಮರ್ನ ನೋಡ್ದ. ಆ ಕ್ಲೈಂಟ್ ಒಂದು ನಿಮಿಷ ಮಾತಾಡಿ ಬರ್ತೇನೆ ಎಂದ. ಹಾಗಾಗಿ ಅಗಸ್ತ್ಯ ಅಲ್ಲೇ ತುಸು ದೂರದಲ್ಲೇ ನಿಂತಿದ್ದ. ಇಂದುನ ಬಾ ಇಂದು ಎಂದು ಕರೆದ. ಇಂದು ಅಗಸ್ತ್ಯನ ಮುಖ ನೋಡಿದ್ರೆ ಅವನ ಮುಖದಲ್ಲಿ ಅದಾಗಲೇ ಕೋಪ ಹುಕ್ಕಿದ. ಇಂದು ವಿಧಿ ಇಲ್ಲದೆ ಅಮರ್ ಕಡೆ ಹೋಗುತ್ತಿದ್ರೆ ಅಗಸ್ತ್ಯ ದವಡೆ ಬಿಗಿದು ಬಾರದ ಫೋನ್ ಹಿಡಿದು ಮಾತಾಡ್ತಾ ನಗ್ತಿದ್ದ. ಇಂದು ಅಮರ್ ಮುಂದೆ ನಿಂತರು ಅವಳ ಕಣ್ಣು ಆಗಾಗ ಹೋಗ್ತಿದ್ದಿದ್ದು ಮಾತ್ರ ಅಲ್ಲೇ ಎದುರಿಗೆ ಕೋಪನೇ ಮುಖದಲ್ಲಿ ತುಂಬಿಕೊಂಡಿರುವ ಅಗಸ್ತ್ಯನ ಕಡೆಗೆ. ಅಮರ್ ತುಸು ಜೋರಾಗೆ, ಮಿಸ್ ಮಾಡದೆ ನಮ್ಮ ಎಂಗೇಜ್ಮೆಂಟ್ಗೆ ಬನ್ನಿ ಎಂದು, ಈ ವಾರನೇ ಅದರ ಶಾಪಿಂಗ್ ಇದು ಎಂದ. ಆ ಮಾತುಗಳನ್ನೆಲ್ಲ ಕೇಳಿಕೊಂಡ ಅಗಸ್ತ್ಯ ತನ್ನ ಫೋನ್ನ ಬಿಗಿಯಾಗಿ ಹಿಡಿದು, ನಾನು ನನ್ನ ತಾಯಿ ಕಳ್ಕೊಂಡು ಇಲ್ಲಿ ಸಾಯ್ತಾ ಇದ್ದೀನಿ, ಶಿವಳಿಲಿ ಇನ್ನೊಂದು ಮದುವೆ ಸಂಭ್ರಮದಲ್ಲಿ ಇದ್ದಾಳೆ ಎಂದುಕೊಂಡ. ಅಮರ್ ಮಾತಾಡ್ತಿದ್ರೆ ಇಂದು ಮಾತ್ರ ಅಗಸ್ತ್ಯನ ಮುಂದಿದ್ದ ಆಪೋಸಿಟ್ ಕನ್ನಡಿಯಲ್ಲಿ ಅವನನ್ನೇ ನೋಡ್ತಿದ್ರೆ ಅಗಸ್ತ್ಯ ಕೂಡ ಇನ್ನೊಂದು ಕನ್ನಡಿಯಲ್ಲಿ ಇಂದುನೇ ನೋಡ್ತಾ ನಿಂತಿದ್ದ. ಇದೇ ಗ್ಯಾಪ್ನಲ್ಲಿ ಅಮರ್ ತಾಯಿ ಬಂದು, ಇಂದು ಇದೊಮ್ಮೆ ಟ್ರೈ ಮಾಡು ಎಂದು ಮಾಂಗಲ್ಯದ ಜೊತೆ ಚೈನ್ ತಂದವರು ಇಂದು ಕೊರಳಲ್ಲಿ ಇದ್ದ ಮಾಂಗಲ್ಯ ಸರ ತೆಗೆದು ಅವರು ಚೂಸ್ ಮಾಡಿದ್ದು ಹಾಕಿದ್ರು. ಅಗಸ್ತ್ಯ ಅಲ್ಲೇ ಕನ್ನಡಿಯಲ್ಲಿ ಇದನ್ನೆಲ್ಲ ನೋಡುತ್ತಾ ಶಾಕ್ನಲ್ಲೇ ನಿಂತಿದ್ದ. ಇಂದು ಅಗಸ್ತ್ಯನ ಗುಂಗಲ್ಲಿ ನಿಂತಿದ್ದವಳಿಗೆ ಒಂದು ಸೆಕೆಂಡ್ ಏನಾಯಿತು ಅನ್ನೋದೇ ತಿಳಿಲಿಲ್ಲ. ಇಂದು ಬೇಡ ಎನ್ನುವ ಮೊದಲೇ ಅಗಸ್ತ್ಯ ಕಟ್ಟಿದ ತಾಳಿ ಅಮರ್ ತಾಯಿ ಕೈಯಲ್ಲಿ ಇತ್ತು. ಅಗಸ್ತ್ಯನಿಗೆ ಇನ್ನೂ ಅದನ್ನು ಸಹಿಸ್ಕೊಂಡು ನೋಡುವ ತಾಳ್ಮೆ ಇರದೆ ಅಲ್ಲಿಂದ ಹೊರಗೋಗ್ತಾನೆ. ಹಿಂದೂ ಕೋಪದಲ್ಲಿ ಅಮರ್ ತಾಯಿ ಕಡೆ ನೋಡಿದ್ರೆ ಅಷ್ಟೊತ್ತಿಗೆ ದಾಮೋದರ್ ಬಂದು, ಇಂದು ಬಾಯಿಲಿ ಕನ್ನಡಿಯಲ್ಲಿ ನೋಡು ಎಂದ. ಇಂದು ಅವನ ಕೈ ಕಿತ್ಕೊಂಡು.
ಅಮರ್ ತಾಯಿ ಕೈಯಲ್ಲಿ ಇದ್ದ ತನ್ನ ತಾಳಿ ಸರವನ್ನ ಕಿತ್ಕೊಂಡು ಬಿರುಸಾಗಿ ಹೋಗುವ ಹುಡುಗಿ ಕಣ್ಣು ಹುಡುಕಿದ್ದು ಅಗಸ್ತ್ಯನನ್ನ. ದಾಮೋದರ್ ಎಂದು ಎಂದು ಅವಳಿಂದ ಹೋಗ್ತಾನೆ. ಅಲ್ಲೇ ಮಾತಾಡುತ್ತಾ ಇವರ ಕಡೆ ಬಂದು ಕಣ್ಣಿಟ್ಟಿದ್ದ Amar okay mister, see you later ಎಂದು ಆ ವ್ಯಕ್ತಿನ ಕಳಿಸಿ ಅವನು ಕೂಡ ದಾಮೋದರ್ನ ಹಿಂಬಾಲಿಸ್ದ. ದಾಮೋದರ್ ಇಂದು ಹಿಂದೆ ಹೋಗುತ್ತಿದ್ರೆ ಇಂದು ಕಣ್ಣು ತುಂಬಿ
ಅಗಸ್ತ್ಯವರಿಗೆ ಅದೆಷ್ಟು ಕೋಪ ಬಂದಿದ್ಯೋ, ಅವ್ರ ಮುಂದೆನೇ ಹೀಗೆ ತಾಳಿ ತೆಗ್ದಿದ್ದು ನೋಡಿ. ಯಾಕೆ ಹೀಗೆ ದೇವ್ರೆ, ನನ್ನ ಬಾಳಲ್ಲೇ ನಡೀತಿದೆ ಎಂದವಳು ಅಗಸ್ತ್ಯ ಎಲ್ಲಾದರೂ ಸಿಗ್ತಾನಾ ಎಂದು ಹುಡುಕುತ್ತಿದ್ಲು. ಅಗಸ್ತ್ಯ ಅವಳ ಕೊರಳಲ್ಲಿ ತಾನು ಕಟ್ಟಿದ ತಾಳಿ ತೆಗೆದಿದ್ದು ನೋಡಿ ಅದೆಷ್ಟು ಕೋಪ ಬಂತು ಅಂದರೆ ಆ ಕ್ಲೈಂಟ್ನು ಬಿಟ್ಟು ಕಾರ್ ಪಾರ್ಕಿಂಗ್ ಕಡೆ ಹೊರಟ. ಕಾರತ್ತಿ ಕೂತವನು ಇಂದು ಸೀರೆಯಲ್ಲಿ ಹೊರಗೆ ಬಂದಾಗ ಅವನ ಕಣ್ಣು ಹೋಗಿದ್ದು ಅವನು ಕಟ್ಟಿದ ತಾಳಿ ಸರದ ಮೇಲೆ. ಅಗಸ್ತ್ಯ ಹೆಣ್ಣು ನಾನು ಕಟ್ಟಿದ ತಾಳಿ ಇಟ್ಕೊಂಡಿದ್ದಾಳೆ ಎಂದು ಯೋಚಿಸಿ ತುಸು ನೆಮ್ಮದಿಯಾದ ಉಸಿರು ಬಿಟ್ಟಿದ್ದ. ಅಮರ್ ಎಂಗೇಜ್ಮೆಂಟ್ ಅಂದಿದ್ದು ನೋಡಿ, ಈ ಅಮರ್ ನನ್ನ ಉರ್ಸೋಕೆ ಅಂತ ಎಂಗೇಜ್ಮೆಂಟ್ ಅಂತ ಪುಂಗಿ ಹೂತಿದ್ದಾನೆ ಅಂತ ತಿಳ್ಕೊಂಡಿದ್ದ. ಆದರೆ ಈಗ ಅಗಸ್ತ್ಯ ಅಷ್ಟೆಲ್ಲ ಆದರೂ ನಾನು ಅಲ್ಲೇ ಇದ್ದೆ ಕಣೆ, ಆದರೆ ಆದರೆ ನನ್ನ ಮುಂದೆನೇ ನಿನ್ನ ಕೊರಳಲ್ಲಿ ನಾನು ಕಟ್ಟಿದ ಸರ ತೆಗೆದ್ರು ಒಂದು ಮಾತಾಡಲಿಲ್ಲಲ್ಲ ನೀನು, ನಾನು ಅಷ್ಟು ಬೇಡವಾಗಿದ್ದೀನಾ?
ಅವ್ರ ಮುಂದೆ ನನ್ನ ಹೊಟ್ಟೆ ಉರ್ಸೋಕೆ ಹೀಗೆ ಮಾಡಿದ್ಲಾ ಎಂದುಕೊಂಡವನು ಒಂದು ಬೇಸರದ ನಗು ಚೆಲ್ಲಿ, ಎಷ್ಟಾಗಲಿ ಅವರ ಫ್ಯಾಮಿಲಿ ರಕ್ತ ಅಲ್ವಾ, ಅವ್ರ ಥರನೇ ಇವಳು ತಯಾರಾಗಿದ್ದಾಳೆ ಛೆ ಎಂದವನು ಬಿರುಸಾಗಿ ಕಾರ್ ಸ್ಟಾರ್ಟ್ ಮಾಡಿದ ಕೋಪದಲ್ಲಿ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.